ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಗುಡ್ ಮಾರ್ನಿಂಗ್. ಫ್ರೆಂಡ್ಸ್, ಇವತ್ತು ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆಗೆ ಪ್ಲೀಸ್ ಒಂದು ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ. ಫ್ರೆಂಡ್ಸ್, ತುಂಬ ಜನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಅದರಿಂದ ನಿಮ್ಗೆ ಯಾವುದೇ ರೀತಿ ಅಮೌಂಟ್ ಕಟ್ಟಾಗೋದಿಲ್ಲ. ಮತ್ತು ಇಷ್ಟ ಆಗಿದ್ರೆ ಲೈಕ್ ಕೊಡಿ. ನಿಮ್ಮ ಲೈಕಿಂದ ನಾವು ಇನ್ನೂ ಹೆಚ್ಚೆಚ್ಚು ವಿಡಿಯೋಗಳನ್ನ ಮಾಡೋದಕ್ಕೆ ಮೋಟಿವೇಶ್ನಲ್ ಆಗಿರುತ್ತೆ. ಮತ್ತು ಹಾಗೆ ನಾವು ಹಾಕೋ ಪ್ರತಿಯೊಂದು ವಿಡಿಯೋನು ಫೇಸ್ಬುಕ್, ಇನ್ಸ್ಟಾಗ್ರಾಮಲ್ಲೆಲ್ಲ ಶೇರ್ ಮಾಡಿ ಫ್ರೆಂಡ್ಸ್. ತುಂಬ ಜನಕ್ಕೆ ತಲುಪಲಿ. ಆದಷ್ಟು ಬೇಗ ಹತ್ತು ಸಾವಿರ ಸಬ್ಸ್ಕ್ರೈಬರ್ಸ್ ನಮ್ಮ ಚಾನಲಲ್ಲಿ ಕಂಪ್ಲೀಟ್ ಮಾಡ್ಕೊಳ್ಳೋಣ. ನೀವು ಹೀಗೆ ಸಪೋರ್ಟ್ ಮಾಡ್ತಾ ಬಂದರೆ ನಾವು ಇನ್ನೂ ಒಳ್ಳೊಳ್ಳೆ ಸ್ಟೋರಿಗಳನ್ನ, ಒಳ್ಳೊಳ್ಳೆ ಕಂಟೆಂಟ್ಗಳನ್ನ ಕೊಡ್ಬೋದು. ಮಾಡ್ತೀರಲ್ಲ? ಬನ್ನಿ, ಇವತ್ತಿನ ವಿಡಿಯೋನ ಶುರು ಮಾಡೋಣ. ಛೇ, ಈ ಟಿವಿನಾಗ ಯಾವ್ದಾದ್ರೂ ಒಂದು ಒಳ್ಳೆ ಪ್ರೋಗ್ರಾಮ್ ನೋಡೋಣ ಅಂತಂದ್ರೆ ಚೆನ್ನಾಗಿರೋದು ಇತ್ತೀಚೆಗೆ ಬರ್ತಾನೆ ಇಲ್ಲ. ನಮ್ಮ ಕಾಲ್ದಾಗ ಹೆಂಗಿತ್ತು, ಎಂತ ಒಳ್ಳೊಳ್ಳೆ ಧಾರಾವಾಹಿಗಳು ಬರ್ತಿದ್ವು. ಆ ಒಂದು ಅರ್ಥ ಇರೋದು. ಈಗಿನ ಧಾರಾವಾಹಿಗಳಲ್ಲಿ ಅಬ್ಬಬ್ಬಬ್ಬ, ಈ ಲವ್ ಪವು ಇವೇ ಜಾಸ್ತಿ ಆಗ್ಬಿಟ್ಟವೆ. ಮತ್ತೆ ಅವ್ನು ಅವಳ ಮೇಲೆ ಬೀಳದಂತೆ, ಅವಳು ಅವನ ಮೇಲೆ ಬೀಳದಂತೆ, ಆ ಅವಳು ಬೀಳದಂತೆ, ಅವ್ನು ಹಿಡ್ಕೊಳ್ಳೋದಂತೆ. ಅಬ್ಬಬ್ಬಬ್ಬ, ಇವನ್ನೆಲ್ಲ ನೋಡಕ್ಕಾಗ್ತದ? ಹಾ, ನಾವು ಕಣ್ಣಾರೆ ಅಯ್ಯಯ್ಯಯ್ಯಯ್ಯ, ನಮ್ಗೆ ಮುಜುಗರ ಆಗ್ತದಪ್ಪ ಮಕ್ಳ ಜೊತೆ ಕುತ್ಕೊಂಡು ನೋಡಕ್ಕೆ. ಇನ್ನು ನಮ್ಮ ಪಾಪನಂತೂ ನೋಡ್ಕೊಂಡು ಕೂತ್ಕೊಂಡ್ಬಿಟ್ರೆ ಮುಗೀತು. ಏ ಶಿಲ್ಪ, ಏ ಶಿಲ್ಪ, ಏನತ್ತೆ? ಅಡ್ಗೆ ಮನೇಲಿ ಸ್ವಲ್ಪ ಕೆಲಸ ಇದೆ, ಏನ್ ಹೇಳಿ? ಅಯ್ಯ, ಅದೇನಿಲ್ಲ, ಆ ಟಿವಿನಾಗೆ ಅದೇನೇನೋ ಬತ್ತೈತಲ್ಲಿ. ಮಗ ಬೇರೆ ಅವಲಿಂದ ಕಣ್ ಬಿಡ್ಕೊಂಡು ಹಿಂಗೆ ನೋಡ್ತೈತೆ. ಮೊದಲು ಚೇಂಜ್ ಮಾಡದ. ಏನ್ ಬರ್ತಿದ್ಯತ್ತೆ? ಓ, ಧಾರಾವಾಹಿ ಚೆನ್ನಾಗಿದೆಯಲ್ಲ ಅತ್ತೆ ಧಾರಾವಾಹಿ? ಅಯ್ಯಯ್ಯಯ್ಯ, ಅದೇನ್ ಚೆನ್ನಾಗೈತೆ ಅದು? ತೆಗಿ ತೆಗಿ, ನಮ್ಗೆಲ್ಲ ಆಗ್ ಬರೋದಿಲ್ಲ ಅಂತದ್ದು. ಆ, ಯಾವ್ದನ ಬೇರೆ ಪ್ರೋಗ್ರಾಮ್ ಇದ್ರೆ ಇಕ್ಕು. ಹ್ಮ್, ಆಯ್ತಿರಿ, ಇಡ್ತೀನಿ. ಈ ರಿಮೋಟ್ ಎಲ್ಲೋ ಹೋಗ್ಬಿಟ್ಟಿದ್ಯಲ್ಲ ಅತ್ತೆ. ಪಾಪು ನೆನ್ನೆ ಆಟ ಆಡೋದಕ್ಕಂತ ಇಟ್ಕೊಂಡಿದ್ದ, ಅದೆಲ್ಲ ಹಾಕ್ತಾ ಅಂತಾನೆ ಗೊತ್ತಾಗ್ತಿಲ್ಲ. ಆ, ನೀನ್ ಸರಿಯಾಗಿದ್ಯಾ ಬಿಡು. ಹಾ, ಆ ಮಕ್ಕಳ ಕಡೆ ರಿಮೋಟ್ ಕೊಡ್ತಾರ? ಯಾವ್ದು ಕೊಡಬೇಕು ಯಾವ್ದು ಬಿಡಬೇಕು ಒಂದು ಗೊತ್ತಾಗಲ್ಲ ನಿನಗೆ. ಏ, ಇಲ್ಲ ಅತ್ತೆ, ಇಲ್ಲೇ ಇತ್ತಲ್ಲ, ಅವ್ನು ತಗೊಂಡಿದ್ದ. ಈಸ್ಕೊಂಡ್ರೆ ಅಳ್ತಾನೆ ಅನ್ಬಿಟ್ಟು ನಾನೇ ಸುಮ್ಮನಾದೆ, ಇನ್ನು ಎಲ್ಲಿ ಇರುತ್ತೆ ಅಂತ. ಈಗ ನೋಡಿದ್ರೆ ಅದ್ ಎಲ್ಲೂ ಕಾಣಿಸ್ತಾ ಇಲ್ಲ, ಅದು ಎಲ್ಲಿ ಇಟ್ಟನೋ ಏನೋ. ಏ, ಸರಿ ಸರಿ, ಆ ಟಿವಿನಾಗೆ ಚೇಂಜ್ ಮಾಡು. ಹ್ಞೂ ಇರಿ.
ಎಲ್ಲರಿಗೂ ಸುವರ್ಣ ಅವಕಾಶ ಬಂದಿದೆ. ಅದೇನಪ್ಪಾ ಅಂತಂದ್ರೆ, ಎಲ್ಲರಿಗೂ ಒಂದು ಡ್ರೀಮ್ ಅಂತ ಇರುತ್ತೆ, ಒಂದು ಕನ್ಸಂತ ಇರುತ್ತೆ. ಜೀವನದಲ್ಲಿ ಕೋಟ್ಯಾಧೀಶ್ವರ ಆಗ್ಬೇಕು, ನಾವ್ ಅನ್ಕೊಂಡಿದ್ದೆಲ್ಲ ತಗೋಬೇಕು, ಒಂದ್ ಮನೆ ಕಟ್ಟಬೇಕು, ಸೈಟ್ ತಗೋಬೇಕು, ಜೀವನ ಪೂರ್ತಿ ಆರಾಮಾಗಿರ್ಬೇಕು ಅಂತ. ಇಷ್ಟೊಂದೆಲ್ಲ ಆಸೆಗಳನ್ನ ಪೂರೈಸ್ಕೊಳ್ಳೋದಕ್ಕೆ ಜೀವನದಲ್ಲಿ ಎಷ್ಟೊಂದೆಲ್ಲ ಕಷ್ಟಪಡ್ಬೇಕು ನೋಡಿ. ಅಷ್ಟೆಲ್ಲ ಕಷ್ಟಪಟ್ಟರು ಕೂಡ ಸಿಗೋದು ಕೆಲವ್ರಿಗೆ ಮಾತ್ರ. ಹಾಗಿರುವಾಗ ಜನಗಳೇ, ನಿಮ್ಮೆಲ್ಲರಿಗೂ ಒಂದು ಅವಕಾಶ ಸಿಕ್ಕಿದೆ ಇಷ್ಟೊಂದೆಲ್ಲ ಒಂದು ಒಂದು ವಾರದಲ್ಲೇ ಸಂಪಾದನೆ ಮಾಡೋದಕ್ಕೆ.
ಏನು, ಒಂದು ವಾರದಲ್ಲ?
ಹಾ ಸ್ನೇಹಿತರೆ, ಒಂದು ವಾರದಲ್ಲಿ ಸಂಪಾದನೆ ಮಾಡ್ಬೋದು. ಹೇಗಪ್ಪ ಅಂತ ಕೇಳ್ತೀರಾ? ನಾವೊಂದು ಪ್ರೋಗ್ರಾಮ್ ಮಾಡ್ತಾ ಇದೀವಿ. ಆ ಪ್ರೋಗ್ರಾಮ್ ಬಂದ್ಬಿಟ್ಟು ಗೋಸ್ಟ್ ಹಂಟಿಂಗ್ ಅಂತ. ಅದೇನಿಲ್ಲ ಫ್ರೆಂಡ್ಸ್, ತುಂಬಾನೇ ಈಸಿ, ಸ್ವಲ್ಪ ಮನ್ಸ್ ಮಾಡ್ಬೇಕಷ್ಟೇನೆ. ಏನಪ್ಪಾ ಅಂತ ಅಂದ್ರೆ, ನಮ್ಮ ಪ್ರೋಗ್ರಾಮ್ಗೆ ನೀವು ಒಂದು ಸಾವಿರ ಕೊಟ್ಟು ಜಾಯ್ನ್ ಆಗ್ಬೇಕು. ಅದಾದ ನಂತರ ನಾವು ಕೆಲವೊಂದು ಟೆಸ್ಟ್ಗಳನ್ನ ಕೊಡ್ತಾ ಹೋಗ್ತೀವಿ, ನೀವು ಅದನ್ನ ಪಾಸ್ ಆಗ್ಬೇಕು. ಅದ್ ಯಾವ ತರ ಟೆಸ್ಟ್ ಅಂತಂದ್ರೆ ಹೀಗೆ ಹೇಳ್ತೀನಿ ಕೇಳಿ. ಒಂದು ಪಾಳ್ ಬಿದ್ದಿರೋ ಬಂಗ್ಲೆಗೆ ನಾವು ಕರ್ಕೊಂಡು ಹೋಗ್ತೀವಿ ಒಂದಿನ. ಅಲ್ಲಿ ಯಾವ ದೆವ್ವನೂ ಇರಲ್ಲ, ಪಿಶಾಚಿ ಕೂಡ ಇರೋದಿಲ್ಲ. ಅಲ್ಲಿ ಒಂದೊಂದು ರೂಮಲ್ಲಿ ಕೆಲವೊಂದು ಐಟಮ್ಗಳನ್ನ ಇಟ್ಟಿರ್ತೀವಿ. ನೀವು ಹೋಗಿ ಆ ಐಟಮ್ಗಳನ್ನ ಧೈರ್ಯವಾಗಿ ಒಬ್ಬರೇ ಹೋಗಿ ಎತ್ಕೊಂಡ್ಬರ್ಬೇಕು. ಹಾಗೆ ಇನ್ನೊಂದು ದಿನ ಒಂದು ಸ್ಮಾಲ್ ಫಾರೆಸ್ಟ್ ಹತ್ರ ಕರ್ಕೊಂಡು ಹೋಗ್ತೀವಿ. ಅಂದ್ರೆ ಆ ಪಾಳ್ ಬಿದ್ದಿರೋ ಬಂಗ್ಲೆಯಿಂದ ಸ್ವಲ್ಪ ದೂರದಲ್ಲೇ ಇರುತ್ತೆ. ಅಲ್ಲಿ ಯಾವುದೋ ಅಕ್ಕಪಕ್ಕ ಮನೆಗಳಿರೋದಿಲ್ಲ. ಆದ್ರೆ ನೀವು ಏನು ಗಾಬರಿ ಆಗ್ಬಿಡಿ, ಅಲ್ಲಿಂದ ಸ್ವಲ್ಪ ದೂರದಲ್ಲೇ ನಾವಿರ್ತೀವಿ. ನಿಮ್ ಸುತ್ತ ಕ್ಯಾಮ್ರಾ ಇರುತ್ತೆ, ನಾವು ಅದನ್ನೆಲ್ಲ ವಾಚ್ ಮಾಡ್ತಿರ್ತೀವಿ. ನಿಮ್ಗೆ ಒಂದು ಟೆಂಟ್ ಹೌಸ್ ಮಾಡ್ಕೊಡ್ತೀವಿ. ನೀವು ಆ ಟೆಂಟ್ ಹೌಸ್ ಅಲ್ಲಿ ಒಂದು ನೈಟ್ ಫುಲ್ಲು ಒಬ್ರೇ ಕಳಿಬೇಕು.
ಈ ಎರಡು ದಿನ ಟೆಸ್ಟ್ ಅಲ್ಲಿ ನೀವು ಪಾಸ್ ಆದ್ರೆ ಮುಂದಿನ ಮೂರನೇ ದಿನ ಯಾವ ರೀತಿ ಇರುತ್ತೆ ಅಂತ ಆ ಎರಡು ಟೆಸ್ಟ್ ಅಲ್ಲಿ ಪಾಸ್ ಆದ್ಮೇಲೆ ನಾವು ಹೇಳ್ತೀವಿ. ಮರಿಬೇಡಿ ಸ್ನೇಹಿತರೆ, ಈ ರೀತಿ ನೀವು ಟೆಸ್ಟ್ಗಳನ್ನ ಗೆದ್ರೆ ನಿಮಗೆ ಮೂವತ್ತು ಲಕ್ಷ ರೂಪಾಯಿ ಬಹುಮಾನ ಸಿಗುತ್ತೆ ನೋಡಿ. ಆದಷ್ಟು ಬೇಗ ಜಾಯ್ನ್ ಆಗಿ ಅಂತ ಹೇಳ್ತಾ ನನ್ನ ಈ ಪ್ರೋಗ್ರಾಮ್ನ ಮುಗಿಸ್ತಾ ಇದ್ದೀನಿ.
ಅಯ್ಯ, ಎಂತ ಬಂಪರ್ ಆಫರ್ ಕೊಟ್ಟ ಅವನು! ಇದನ್ನ ನಾನು ಉಪಯೋಗಿಸ್ಕೊಳ್ಳೇಬೇಕು. ದೆವ್ವ ಪೀಡೆ ಪಿಶಾಚಿ ಏನಿರಲ್ಲ ಅಂತ ಬೇರೆ ಹೇಳೋರೆ, ಅವರು ಅಲ್ಲೇ ಇರ್ತಾರಂತೆ. ಹೋಗಿ ಅವ್ರು ಹೇಳಿರೋದನ್ನ ತಗೊಬಂದ್ರೇನು, ನನ್ನ ಅಕೌಂಟಿಗೆ ಮೂವತ್ತು ಲಕ್ಷ ರೂಪಾಯಿ ಬೀಳ್ತದೆ. ಯಾರಿಗುಂಟು ಯಾರಿಗಿಲ್ಲ, ಸಾಯವರೆಗೂ ಯಾರನ್ನೂ ಕೇಳಂಗಿಲ್ಲ, ಆರಾಮಾಗಿ ಜುಮ್ ಅಂತ ಇದ್ಬಿಡ್ಬೋದು. ಮೂವತ್ತು ಲಕ್ಷ ರೂಪಾಯ ಅಲ್ಲ? ಹಾ ಹಾ ಹಾ, ನನಗೂ ಬೇಕು. ನಿನ್ನೆ ತಾನೇ ನನಗೆ ಹಿಂಗೆ ಅಂದ್ಬಿಟ್ರು ಇವರು. ಏನೋ ತಮಾಷೆ ನವಿಲ್ಗರಿ ಇಟ್ಕೊಂಡು ಹೋದ್ನಪ್ಪ, ತಮಾಷೆ ಮಾಡೋಣ ಅಂತ ಅಂದ್ಬಿಟ್ಟು ಅಂಗಡಿ ಇಟ್ಕೊಡ್ತಾರೇನೋ ಕೇಳೋಣ ಅಂತ ಅಂದ್ಬಿಟ್ಟು ಅಷ್ಟಕ್ಕೆ ನನ್ನ ಮೇಲೆ ರೇಗಾಡ್ಬಿಟ್ರು. ಮತ್ತೆ ಇವ್ರ ಹತ್ರ ನಾನೇನು ಕಿಸ್ಕೊಳ್ಳಿ? ಇವ್ರ ಅಂಗಡಿ ಇಟ್ಕೊಳ್ಳೋದು ಬೇಡ, ನಾನು ಇರಿಸ್ಕೊಳ್ಳೋದು ಬೇಡ. ನಾನೇ ಈ ಕಾಂಪಿಟೇಷನ್ಗೆ ಹೋಗ್ಬಿಟ್ಟು ಗೆದ್ದುಬಿಟ್ಟು ಆ ಮೂವತ್ತು ಲಕ್ಷ ರೂಪಾಯಿಗೆ ದೊಡ್ಡ ಅಂಗಡಿನೇ ಇಟ್ಕೋತೀನಿ. ಶಿಲ್ಪ, ಅದೇ ಇಷ್ಟು ಗಂಟೆ ಹೇಳದ್ನಲ್ಲ ಟಿವಿನಲ್ಲಿ ಅಯ್ಯಪ್ಪ, ಅದೆಲ್ಲ ನಿಜನಾ? ಏನೋ ಅತ್ತೆ, ಏನೋ ಅಪ್ಪ ನನಗೆ ಗೊತ್ತಿಲ್ಲ. ಒಂದು ಕೆಲಸ ಮಾಡೋಣ ಅಂತ ಇದೀನಿ ಕಣವ. ಏನ್ ಗೊತ್ತಾ, ನೀನು ಮಗನ್ ನೋಡ್ಕೊಂಡು ಮನೇಲೇ ಇರು, ನಾನು ಆ ಪ್ರೋಗ್ರಾಮ್ಗೆ ಹೋಗ್ಬಿಟ್ಟು ಹೆಂಗೋ ವಯಸ್ಸಾಗೈತೆ ನನಗೂ, ಈ ಪೀಡೆ ಪಿಶಾಚಿಗೆಲ್ಲ ನಾನು ಎದುರ್ಕೊಳ್ಳೋದಿಲ್ಲ. ಅವುಗಳು ಇರ್ಲಿ ಬಿಡ್ಲಿ ನನಗೇನು ಭಯ ಇಲ್ಲ. ನಾನು ಹೋಗಿ ಅವ್ರು ಅದೇನೇನು ಹೇಳ್ತಾರೋ ಎಲ್ಲ ಕರೆಕ್ಟಾಗಿ ಮಾಡ್ಕೊ ಬಂದ್ಬಿಟ್ಟು ಮೂವತ್ತು ಲಕ್ಷ ರೂಪಾಯಿ ತಗೊಬಂದ್ಬಿಡ್ತೀನಿ. ಹಾ, ನೀನು ಮನೆ ತೋಲೆ ಮಗ ನೋಡ್ಕೊಂಡಿರು ಒಂದು ವಾರ. ಅಯ್ಯೋ, ಇವರೇ ನಿಂಗೆ ಹೇಳ್ತಿದ್ರೆ ಅತ್ತೆ? ಇಲ್ಲ ಅತ್ತೆ, ನಾನು ಇರಕ್ಕಾಗಲ್ಲ. ಯಾಕೆ ಯಾಕೆ ಇರಕ್ಕಾಗಲ್ಲ? ಇಲ್ಲ ಅತ್ತೆ, ನಾನು ಕೂಡ ಈ ಪ್ರೋಗ್ರಾಮ್ಗೆ ಹೋಗ್ಬೇಕು ಅಂತ ಅನ್ಕೊಂಡಿದ್ದೀನಿ. ನಿನ್ನೆ ಬೇರೆ ಇವ್ರು ನನ್ನ ಮೇಲೆ ರೇಗಾಡ್ಬಿಟ್ಟಿದ್ದಾರೆ. ನಾನು ಪಾರ್ಲರ್ ಬೇರೆ ಇಟ್ಕೊಬೇಕು, ಅದಕ್ಕೆ ಸ್ವಲ್ಪ ದುಡ್ಡು ಬೇಕು. ನಾನು ನಿಮ್ಮ ಮಗನ ಹತ್ರ ಕೇಳಕ್ಕೆ ರೆಡಿ ಇಲ್ಲ. ಮಾತಿಗೆ ಮುಂಚೆ ನನ್ನ ಮೇಲೆ ರೇಗಾಕ್ ಬರ್ತಾರೆ. ಇತ್ತೀಚೆಗೆ ಅದೇನಾಗಿದೆಯೋ, ಯಾವಾಗಲೂ ಕೆಲಸ ಕೆಲಸ ಅಂತಿರ್ತಾರೆ, ಅಷ್ಟು ಬ್ಯುಸಿ ಆಗಿರ್ತಾರೆ. ನಾನು ಕೂಡ ಬ್ಯುಸಿ ಆಗಬೇಕು. ಇಲ್ಲ ಅತ್ತೆ, ನೀವೇ ಮನೇಲಿರಿ ಪಾಪ ನೋಡ್ಕೊಂಡು, ನಾನೇ ಹೋಗ್ತೀನಿ. ನಾನೇ ಹೋಗಿ ಎಲ್ಲ ಗೆದ್ಕೊಂಡು ಮೂವತ್ತು ಲಕ್ಷ ತೊಗೊಂಡು ಬರ್ತೀನಿ. ಬೇಕಾದ್ರೆ ನಿಮ್ಗೊಂದು ಐದು ಲಕ್ಷ ಕೊಡ್ತೀನಿ, ನನಗೆ ಇಪ್ಪತ್ತೈದು ಲಕ್ಷ ಸಾಕು. ಏನೋ ಐದು ಲಕ್ಷನ? ನೀನು ಐದು ಲಕ್ಷ ಯಾವನ್ಗೆ ಬೇಕು? ನಾನು ಹೋದ್ರೆ ಮೂವತ್ತು ಲಕ್ಷ ಕೊಡ್ತಾರೆ. ಹಾ, ನಿನಗೇನು ನಿನಗೇನು ಗೊತ್ತಾಗಲ್ಲ ನಿನಗೆ. ಹೋಗಿ ಹೋದ್ರೆ ನೀನು ಗೆದ್ಕೊಂಬತ್ತೀಯ, ಸೋತೆ ಬರೋದು ನೀನು. ಇತ್ತ ಕೊಟ್ಟಿರೋ ಒಂದು ಸಾವಿರ ರೂಪಾಯಿ ವೇಸ್ಟು, ಆಮೇಲೆ ಗೆದ್ಕೊಂಡು ಬರಲ್ಲ. ಬೇಡ ಬೇಡ, ನೀನೇನು ಹೋಗೋದು ಬೇಡ, ನಾನು ಹೋಗ್ತೀನಿ, ಮನೆ ತಲೆ ಇರು. ಇಲ್ಲ ಅತ್ತೆ, ಅವೆಲ್ಲ ಆಗೋದಿಲ್ಲ. ನಾನು ಸೋಲ್ತೀನಿ ಅಂತ ಹೆಂಗೆ ಅನ್ಕೋತೀರಾ ನೀವು? ಇಲ್ಲ, ನಾನು ಗೆಲ್ತೀನಿ, ನಾನು ಹೋಗ್ಲೇಬೇಕತ್ತೆ. ನನಗೆ ಮೂವತ್ತು ಲಕ್ಷ ರೂಪಾಯಿದ ಅವಶ್ಯಕತೆ ತುಂಬಾನೇ ಇದೆ. ನಾನು ಅಂಗಡಿ ಇಡಬೇಕು ಅದು ನನ್ನ ಡ್ರೀಮು. ಏ ಡ್ರೀಮು ಡ್ರೀಮ್ ಅಂತ ಡ್ರೀಮು ಅಲ್ಲ, ಈಗಲೇ ಸರಿಯಾಗಿ ಬೇಸಾಕಲ್ಲ ನೀನು, ಮುಂದಕ್ಕೆ ಚೆನ್ನಾಗಿ ನೋಡ್ಕೋತಿ ಅಂದ್ರೆ ಏನ್ ಗ್ಯಾರಂಟಿ? ಹಾಂ, ನಿಮ್ಗಳೆಲ್ಲ ನಂಬ್ಕೊಂಡಿದ್ಬಿಟ್ರೆ ಅಷ್ಟೇ. ಎಪ್ಪತ್ತು ವರ್ಷಕ್ಕೆ ಹೋಗೋರು ಐವತ್ತು ವರ್ಷಕ್ಕೆ ಹೋಗ್ತಾರಲ್ಲ, ಹಂಗಾಯ್ತು ಕತೆ. ಅವೆಲ್ಲ ನಾನು ಕೇಳೋದಿಲ್ಲ. ನನಗೂ ಮೂವತ್ತು ಲಕ್ಷ ರೂಪಾಯಿ ಬೇಕು. ನಾನು ಬ್ಯಾಂಕಿಗೆ ಇಟ್ಕೊಂಡು ಬಡ್ಡಿ ಗಿಡ್ಡಿ ತಗೊಂಡು ಆರಾಮಾಗಿರ್ತೀನಿ. ನೀವುಗಳು ಯಾರು ನೋಡ್ಕೊಂಡಿಲ್ಲ ಅಂತಂದ್ರೂ ಯಾರು ನೋಡ್ಕೋತಾರೆ, ಮನೇಲೆ ಬಿದ್ದಿರು. ಇಲ್ಲ ಅತ್ತೆ, ನಾನು ಹೋಗ್ಬೇಕಾದ್ರೆ ಹೋಗ್ಬೇಕಷ್ಟೇ. ಏ ಅಲ್ಲ ಕಣೆ, ನೀನು ಹೋಗೋದು ನಾನು ಹೋಗೋದು ಹಿಂಗ್ ಮಾಡ್ಬಿಟ್ರೆ ಮಗಿನ ನೋಡ್ಕೋತಾರೆ, ಚಿಕ್ಕಣ್ಣ ಯಾರು ನೋಡ್ಕೋತಾರೆ, ಮನೆಗೆ ಮನೆ ಕೆಲಸ ಯಾರು ಮಾಡ್ತಾರೆ? ಹಂಗಾದ್ರೆ ಮನೆ ಕೆಲಸ ಮಾಡ್ಕೊಂಡು ಬಿದ್ದಿರು ಅಂತೀರಾ? ಇವಳಿಗೆ ಬಿಡಿಸ್ಬೇರೆ ಹೇಳ್ಬೇಕು ಅದನ್ನ. ಮನೆ ಸೊಸೆ ಅಂತ ಬಂದಿದ್ಯಲ್ಲ, ಮಾಡು. ಇಂಥವೆಲ್ಲ ಬಿಟ್ಟು ನಾನು ಹೇಳ್ದಂಗೆ ಕೇಳು. ಇಲ್ಲ ಅತ್ತೆ, ನಾನು ಹೋಗ್ಲೇಬೇಕು. ನೀವು ಬೇಕಾದ್ರೆ ಮನೇಲಿರಿ, ನಾನು ಹೋಗ್ತೀನಿ. ಇಲ್ಲ, ನಾನು ಹೋಗ್ಬೇಕು. ಇಲ್ಲ ಅತ್ತೆ, ನಾನು ಹೋಗ್ಬೇಕು. ನಾನು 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 ಹೋಗ್ಬೇಕಾದ್ರೆ ಹೋಗ್ಬೇಕಷ್ಟೇ. ನಾನು ಹೋಗ್ತೀನಿ ಕಣೆ.
ಅಯ್ಯೋ ನಿಲ್ಸಿ, ಏನಿದು ನಿಮ್ದು ಗಲಾಟೆ?
ನೋಡ ಚಿಕ್ಕಣ್ಣ ಇವಳ, ಹಾ ಟಿವಿನಾಗೆ ಒಂದು ಪ್ರೋಗ್ರಾಮ್ ಬರ್ತಿತ್ತು, ಅದೇನೋ ಅದೆಂತದ ಹಂಟಿಂಗ್ ಅಂತೆ, ಹಂಟಿಂಗು. ಅಲ್ಲಿ ಹೋಗ್ಬಿಟ್ಟು ಅವ್ರು ಹೇಳಿದ್ದೆಲ್ಲ ಕೆಲಸ ಮಾಡಿದ್ರೆ ಮೂವತ್ತು ಲಕ್ಷ ರೂಪಾಯಿ ಕೊಡ್ತಾರಂತೆ ಕಣೋ ಒಂದು ವಾರಕ್ಕೆ. ಯಾರಿಗುಂಟು ಯಾರಿಗಿಲ್ಲ. ನಾನು ಹೋಗಿ ಬರ್ತೀನಿ, ಮನೆ ತಾವಿರು ಪಾಪ ನೋಡ್ಕೊಂಡು ಅಂದ್ರೆ, ಇಲ್ಲ ನಾನು ಹೋಗ್ತೀನಿ ವೀರಿ ಅಂತ ಹೇಳ್ತಾಳಲ್ಲ ನನಗೇನೆ. ಇಲ್ಲ ರೀ, ನಾನು ಹೋಗ್ಬೇಕು ಅಂತ ಅನ್ಕೊಂಡಿದ್ದೀನಿ, ನಾನು ಪಾರ್ಲರ್ ಇರಬೇಕು, ನನಗೆ ದುಡ್ಡಿನ ಅವಶ್ಯಕತೆ ಇದೆ.
ಅಲ್ಲ, ನಿಮ್ಗೆ ತಲೆಗಿಲ್ಲ ಕೆಟ್ಟಿದ್ಯಾ ಅಂತ? ಯಾವ ಹಂಟಿಂಗ್ ಅದು? ಏನ್ ಶಿಲ್ಪ ಇದೆಲ್ಲ?
ಹೌದು ರೀ, ಟಿವಿ ಪ್ರೋಗ್ರಾಮಲ್ಲಿ ಹೇಳ್ತಾ ಇದ್ರು, ಗೋಸ್ಟ್ ಹಂಟಿಂಗ್ ಅಂತ ಒಂದು ಪ್ರೋಗ್ರಾಮ್ ಮಾಡ್ತಿದಾರಂತೆ. ಅಲ್ಲಿ ಕೆಲವು ಜನಕ್ಕೆ ಸೆಲೆಕ್ಟ್ ಮಾಡ್ಕೋತಾರಂತೆ, ಒಂದು ಸಾವಿರ ರೂಪಾಯಿ ಕಟ್ಟಬೇಕಂತೆ. ಅದರಲ್ಲಿ ಅವ್ರು ಹೇಳೋ ಟೆಸ್ಟ್ ಎಲ್ಲ ಮಾಡಿದ್ರೆ ಆ, ಗೆದ್ರೆ ಅವರು ಮೂವತ್ತು ಲಕ್ಷ ರೂಪಾಯಿ ಕೊಡ್ತಾರಂತೆ ರೀ. ನಾನು ಹೋಗ್ತೀನಿ, ನಾನು ಗೆದ್ಕೊಂಡು ಬಂದೇ ಬರ್ತೀನಿ, ಆ ಕಾನ್ಫಿಡೆಂಟ್ ನನಗಿದೆ.
ಏನು ಗೋಸ್ಟ್ ಹಂಟಿಂಗ?
ಹೌದು ರೀ, ಟಿವಿ ಪ್ರೋಗ್ರಾಮು.
ಶಿಲ್ಪ, ಅದೆಲ್ಲ ನಮ್ಗೆ ಆಗ್ ಬರೋದಿಲ್ಲ. ನೀನು ಆರಾಮಾಗಿರು ಮನೇಲಿ. ನಿನಗೆ ದುಡ್ಡು ತಾನೇ ಬೇಕು, ನಾನು ಕೊಡ್ತೀನಿ.
ಬೇಡ ಬೇಡ, ನನಗೆ ಯಾವ ದುಡ್ಡು ಬೇಡ, ನಾನೇ ಹೋಗಿ ಕಷ್ಟಪಟ್ಟು ಸಂಪಾದನೆ ಮಾಡ್ತೀನಿ, ಬೇಡ ನನಗೆ.
ಶಿಲ್ಪ, ಏನಾಗಿದೆ ನಿನಗೆ?
ಏನಾಗಿದ್ಯಾ ನಿಮಗೆ ಗೊತ್ತಲ್ಲ ಏನಾಗಿದೆ ಅಂತ. ನಿನ್ನೆ ಏನು ಮಾಡಿದ್ರಿ ನೀವು?
ಶಿಲ್ಪ, ಅದೇನೋ ಟೆನ್ಷನ್ ಅಲ್ಲಿದ್ದೆ, ನೀನು ಆ ಟೈಮಲ್ಲಿ ಬಂದ್ಬಿಟ್ಟು ಇವಾಗ ಏನಕ್ಕೆ ಅದೆಲ್ಲ? ನಾನು ಕೊಡ್ತೀನಿ ಅಂತ ಹೇಳಿದ್ನಲ್ಲ.
ಬೇಡ ರೀ, ನನಗೇನು ಕೊಡೋದು ಬೇಕಾಗಿಲ್ಲ, ನನಗೆ ಗೊತ್ತು ತಗೊಳ್ಳೋದಕ್ಕೆ. ನಾನು ಹೋಗ್ಬೇಕಂದ್ರೆ ಹೋಗ್ಬೇಕಷ್ಟೇ. ನೋಡಪ್ಪ ಚಿಕ್ಕಣ್ಣ, ನನಗೆ ವಯಸ್ಸಾಗೈತೆ ಗೊತ್ತಾಯ್ತಾ? ಈಗ ಈಗಾದರೂ ನನ್ನ ಆಸೆಗಳನ್ನ ನೆರವೇರಿಸ್ಕೊಳಕ್ ಬಿಡ್ರಿ. ನಾನು ಹೋಗಿ ಗೆದ್ದು ಬರ್ತೀನಿ, ನೀನು ಸುಮ್ಮನಿರು. ಜೀವನದಲ್ಲಿ ಏನೂ ಮಾಡೋಕ್ಕಾಗಲಿಲ್ಲ, ಇದಾನ ಮಾಡ್ತೀನಿ.
ಅಮ್ಮ, ನೀನ್ ಸುಮ್ಮನಿರಮ್ಮ, ನಿಂಗೆ ವಯಸ್ಸಾಗಿದೆ ಅಂತ ನೀನೇ ಹೇಳ್ತಿದ್ಯಾ. ಇವೆಲ್ಲ ಯಾಕಮ್ಮ ಬೇಕು? ಅದೆಲ್ಲ ಕಷ್ಟ ಇರುತ್ತೆ.
ಅಯ್ಯೋ, ಯಾವ ಕಷ್ಟನೋ? ನಾನು ನೋಡ್ದಿರೋ ಕಷ್ಟನ? ಜೀವನದಲ್ಲಿ ಎಂತೆಂಥ ಕಷ್ಟನ ಅನುಭವಿಸ್ಬಿಟ್ಟಿದೀನಿ. ಇದು ಯಾವ ಲೆಕ್ಕ ಹೇಳು ಒಂದು ವಾರದ್ದು? ಇನ್ನು ನೀನು ಹೆಂಡತಿಗೆ ಎಲ್ಲೂ ಹೋಗ್ಬೇಡ, ಮನೇಲೆ ಬಿದ್ದಿರೋ ಅಂತ. ರೀ ನೋಡಿ, ಬಿದ್ದಿರಿ ಗಿದ್ದಿರೋ ಅಂತ ಹೇಳಿದ್ರೆ ನಾನು ಸುಮ್ಮನಿರೋದಿಲ್ಲ. ನಾನು ಹೋಗ್ಬೇಕಂದ್ರೆ ಹೋಗ್ಬೇಕಷ್ಟೇ. ನಾನು ಹೋಗ್ತಾ ಇದ್ದೀನಿ, ನಾಳೆನೇ ಹೋಗ್ತಾ ಇದ್ದೀನಿ ಅಷ್ಟೇ. ಚಿಕ್ಕಣ, ಏನಪ್ಪ ನೀನು ಹೆಂಡತಿ ಒಬ್ಳಿಗೆ ಹಠ ಮಾಡಕ್ ಬರೋದು? ಹಾ, ವಯಸ್ಸಲ್ಲಿ ಅವಳಿಗಿನ ಹಿರಿಯಳು ನಾನು. ಅವಳಿಗೆ ಅಷ್ಟಿರ್ಬೇಕಾದ್ರೆ ನನಗಿನ್ನ ಎಷ್ಟಿರ್ಬೇಕು? ನಾನು ಹೋಗೇ ಹೋಗ್ತೀನಿ ನಾಳೆ.
ಅಯ್ಯೋ ದೇವ್ರೇ, ಎಲ್ಲ ಇವ್ರೇನು ಅತ್ತೆ ಸೊಸೆ ಏನ್ ಈ ತರ ಪೈಪೋಟಿ ನಿಂತ್ಕೊಂಬಿಟ್ಟವ್ರಲ್ಲ ದುಡಿಬೇಕು ಅಂತ. ನಾನು ಏನ್ ಮಾಡ್ಲಿ? ಈ ಕಡೆ ಇವಳಿಗೂ ಹೇಳಂಗಿಲ್ಲ, ಈ ಕಡೆ ಅಮ್ಮಂಗೂ ಹೇಳಂಗಿಲ್ಲ. ಹೆಂಗಾದ್ರೂ ಮಾಡ್ಕೊಂಡು ಹಾಳಾಗೋಗ್ರಿ. ಅದ್ಯಾರ್ಯಾರು ಏನೇನ್ ಗೆತ್ಕೊ ಬರ್ತೀರೋ ನಾನು ನೋಡ್ತೀನಿ. ಆ ಮಗು ಬಗ್ಗೆ ಏನಾದ್ರೂ ಗಮನ ಕೊಡೋದು ಬೇಡ್ವಾ? ಛೇ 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 ಛೇ, ಮಗುನ್ ಕರ್ಕೊಂಡೋಗಿ ಲಕ್ಷ್ಮಿ ಅಕ್ಕನ ಮನೇಲಿ ಬಿಡ್ತೀನಿ ಅಷ್ಟೇ. ಏನಾಗಿದೆಯೋ ಅವ್ರಿಗೆ ಬೆಳಿಗ್ಗೆ ಬೆಳಿಗ್ಗೆನೆ ನನ್ನ ತಲೆ ಕೆಟ್ಟೋಗ್ತಿದೆ. ಗೋಸ್ಟ್ ಹಂಟಿಂಗ್ ಅಂತೆ, ಗೋಸ್ಟ್ ಹಂಟಿಂಗು. ಹೋಗ್ಲಿ ಹೋಗ್ಲಿ ಹೋಗ್ಲಿ, ಗೊತ್ತಾಗುತ್ತೆ ಅವಾಗ ಯಾಕಾದ್ರೂ ಬಂದೋ ಅಂತ ಅನ್ಸ್ಬೇಕು ಇವ್ರಿಗೆ. ಫ್ರೆಂಡ್ಸ್ ನೋಡಿ, ಫ್ರೆಂಡ್ಸ್, ನನ್ನ ಹೆಂಡತಿ ನೋಡಿ, ನಮ್ಮಮ್ಮನ ನೋಡಿ, ಏನ್ ಪೈಪೋಟಿ ಮೇಲೆ ನಿಂತಿದ್ದಾರೆ ದುಡ್ಡಿಗೋಸ್ಕರ. ಏನಾದ್ರೂ ಮಾಡ್ಕೊಳ್ಳಿ. ನಿಮ್ಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಮತ್ತೆ ಲೈಕ್ ಮಾಡಿ ಫ್ರೆಂಡ್ಸ್. ಲೈಕ್ ಮಾಡೋದ್ರಿಂದ ನಿಮ್ಮೆಲ್ಲರಿಗೂ ಇಷ್ಟ ಆಗ್ತಿದೆ ಅಂತ ನಮಗೆ ಗೊತ್ತಾಗುತ್ತೆ. ಇನ್ನೂ ಹೆಚ್ಚೆಚ್ಚು ಒಳ್ಳೆ ಸ್ಟೋರಿಗಳನ್ನ ಮಾಡೋದಕ್ಕೆ ನಮಗೆ ಹೆಲ್ಪ್ ಆಗುತ್ತೆ ಫ್ರೆಂಡ್ಸ್, ಅರ್ಥ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ನಮ್ಮ ಈ ಸ್ಟೋರಿ ಕಂಟಿನ್ಯೂ ಆಗುತ್ತೆ, ನೋಡ್ತಾ ಇರಿ ಅಂತ ಹೇಳ್ತಾ ಎಲ್ಲರಿಗೂ ಬಾಯ್.